ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ತಾಂಡವ್ ವಾಪಸ್ ಮನೆಗೆ ಬಂದೇ ಬಿಟ್ರ? ಹಾಗಾದರೆ ಇಲ್ಲಿ ಭಾಗ್ಯ ಸೈಲೆಂಟ್ ಆದ್ರ ಅಥವಾ ವೈಲೆಂಟ್ ಆದ್ರ? ಫೈನಲಿ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗಂತೂ ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಎಲ್ಲವನ್ನ ಕೂಡ ಆಫೀಸ್ಗೆ ಹೋಗೋಕ್ಕೂ ಮುನ್ನಾನೇ ಬ್ಯಾಗನ್ನ ಐರನ್ ಮಾಡ್ತಿದ್ರು, ಶೂ ಪಾಲಿಷ್ ಮಾಡ್ತಿದ್ರು, ಬ್ಯಾಗನ್ನೆಲ್ಲ ರೆಡಿ ಮಾಡಿ ಇಡ್ತಿದ್ರು, ಲಂಚ್ ಬಾಕ್ಸ್ ರೆಡಿ ಮಾಡ್ತಿದ್ರು. ಬಟ್ ಇವತ್ತು ಏನೂ ಕೂಡ ಇಲ್ಲ, ಎಲ್ಲ ಕೂಡ ತಾಂಡವೇ ಮಾಡ್ಕೋಬೇಕಾಗಿದೆ. ಮೊದಲನೇ ದಿನ ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿ ಮಿಂದತ್ತಿದ್ದಂತಹ ತಾಂಡವ್ಗೆ ಮಾಸ್ಟರ್ ಸ್ಟ್ರೋಕೆ ಕೊಡ್ತಿದ್ದಾಳೆ ಶ್ರೇಷ್ಠ ಅಂತ ಹೇಳ್ಬೋದು. ಇಲ್ಲಿ ತಾಂಡವ್ಗಂತೂ ತಲೆ ಕೆಟ್ಟು ಹೋಗುತ್ತೆ. ಈ ಎಮ್ಮೆ ಇದ್ದಿದ್ರೆ ಎಲ್ಲ ಕೂಡ ಮಾಡ್ತಿದ್ಲು. ಹೌದು, ಅವಳು ಯಾಕೆ ನೆನಪು ಮಾಡ್ಕೋತಿದ್ದೇನೆ ನಾನು ಶ್ರೇಷ್ಠ ಅಂತ ಹೇಳಿ ಶ್ರೇಷ್ಠ ಕರೀತಾರೆ. ಶ್ರೇಷ್ಠ ಆಲ್ರೆಡಿ ರೆಡಿ ಆಗಿಬಿಡ್ದಾಳೆ. ಏನು ತಾಂಡವ್ ಅಂತ ಹೇಳಿದಕ್ಕೆ ಇದೆಲ್ಲಾನು ಕೂಡ ರೆಡಿ ಮಾಡಬೇಕಲ್ವ ನೀನು ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ತಾಂಡವ್, ನಾನು ಆಫೀಸ್ಗೆ ಹೋಗೋಳು, ಭಾಗ್ಯ ಮಾಡ್ತಿದ್ಲು ಅಂತ ನಾನು ಮಾಡೋಕ್ಕಾಗತ್ತಾ? I am a working woman Tandav, ಅರ್ಥ ಮಾಡ್ಕೋಬೇಕು ನೀನು ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಇದೆಲ್ಲ ನಾಳೆಯಿಂದ ನೀನೇ ರೆಡಿ ಮಾಡಿಬಿಡು ಶ್ರೇಷ್ಠ, ಇದೆಲ್ಲ ನನಗಾಗೋದಿಲ್ಲ ಅಂದಾಗ, ನೋಡು ತಾಂಡವ್, ನೀನು ಈಗ ಎಲ್ಲ ತಗೋತಿದ್ಯಲ್ವಾ, ಎಲ್ಲೆಲ್ಲ ಇಡಬೇಕು ಕರೆಕ್ಟಾಗಿ ಅಲ್ಲೆಲ್ಲ ಇಟ್ಬಿಡು, ನಾಳೆಯಿಂದ ನಾನೇ ನಿನಗೆ ಹೆಲ್ಪ್ ಮಾಡ್ತೀನಿ ಆಯಿತಾ ಅಂತ ಹೇಳ್ತಾರೆ. ಜೊತೆಗೆ ಪ್ಲೀಸ್ ಇವತ್ತು ನಿನ್ನೆ ಮುನ್ನ ನನಗೆ ಮೀಟಿಂಗ್ ಇರೋದ್ರಿಂದ ನಾನು ಆದಷ್ಟು ಬೇಗ ಆಫೀಸ್ಗೆ ಹೋಗಬೇಕು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಆಫೀಸ್ಗೆ ಹೊರಡೇ ಬಿಡ್ತಾಳೆ. ಜೊತೆಗೆ ಈ ಕಡೆ ತಾಂಡವ್ ಯಾವುದಪ್ಪ ನನ್ನ ಈ ಕರ್ಮ ಶ್ರೇಷ್ಠನ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಅಡುಗೆ ಮನೆಗೆ ಹೋಗ್ತಾರೆ, ತಿಂಡಿ ಏನು ಮಾಡಿದಾಳೆ ನೋಡೋಣ ಅಂತ ಅಂದ್ಕೊಂಡು ಹೋದರೆ ತಿಂಡಿ ಏನು ಮಾಡಿದಾರಲ್ಲ, ತಿಂಡಿನೇ ಮಾಡಿಲ್ಲ. ಇದರಿಂದಾಗಿ ತಾಂಡವ್ಗೆ ತಲೆ ಕೆಟ್ಟೋಗುತ್ತೆ. ತಕ್ಷಣ ಶ್ರೇಷ್ಠ ಕಾಲ್ ಮಾಡ್ತಾರೆ, ಗಾಡೀಲಿ ಹೋಗ್ತಿರ್ತಾರೆ ಶ್ರೇಷ್ಠ. ಈ ಕಡೆ ಏನು ಶ್ರೇಷ್ಠ ತಿಂಡಿನ ಮಾಡಿಲ್ಲ ನೀನು ಅಂದಾಗ, ಏನು ಮಾತಾಡ್ತಿದ್ಯಾ ತಾಂಡವ್, ನಾವಿಬ್ಬರು ಮಾಡ್ರನ್ ಕಪಲ್ಸ್ ಅಲ್ವಾ, ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ತಾಂಡವ್. ಈ ರೀತಿ ಆಫೀಸ್ಗೆ ಹೋಗ್ಬೇಕಾರೆಲ್ಲ ತಿಂಡಿ ಎಲ್ಲ ಮಾಡೋಕ್ಕಾಗೋದಿಲ್ಲ. ನಾವಿಬ್ಬರು ಫ್ರೀಯಾಗಿ ರೊಮ್ಯಾಂಟಿಕ್ ಆಗಿರ್ಬೇಕಿದ್ರೆ ಅವಾಗ ನಾವು ಅಡುಗೆ ಮಾಡ್ಕೊಳ್ಳೋಣ, ಉಳಿದಿರೋ ದಿನಗಳಲ್ಲಿ ಇದೇ ರೀತಿ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಳ್ಳೋಣ, ನಾನೇ ಏನಾದರೂ ಮಾಡಲ ನೀನೇ ಮಾಡ್ಕೋತೀಯಾ ಅಂತ ಹೇಳಿ ನೀನೇ ಮಾಡ್ಕೊಂಬಿಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ತಾಂಡವಂತೂ ಉರ್ದೋಗ್ತಾರೆ. ಮನೇಲಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿದೆ, ನನಗೆ ಯಾವ ಹಣೆ ಬರ, ಏನು ಮಾಡ್ಕೊಂಡೆ ನನ್ನ ಕರ್ಮವೇ ಅಂತ ಅನ್ಕೋತಿದ್ದಾರೆ. ತದನಂತರ ಆಫೀಸಿಗೆ ಬರ್ತಾರೆ ತಾಂಡವ್. ಅತ್ತ ಕಡೆ ಭಾಗ್ಯ ಎಲ್ಲರನ್ನ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ಊಟಕ್ಕೆ ಹಾಕಿದ್ದಾರೆ. ಎಲ್ಲರೂ ಕೂಡ ಊಟನ ಖುಷಿ ಖುಷಿಯಿಂದ ಮಾತಾಡ್ತಿರ್ತಾರೆ. ಮಾತನಾಡ್ತಾ ಈ ಕಡೆ ಗುಂಡಣ್ಣ ಅಂತೂ ಸಖತ್ ತಮಾಷೆ ಮಾಡ್ತಿರ್ತಾನೆ, ಕಾಲು ಎಳಿತಾ, ಸದ್ಯ ಅಮ್ಮ ನೀನಂತೂ ಈಗ ಅಡುಗೆ ಮಾಡೋಕೆ ಶುರು ಮಾಡ್ಕೊಂಡ್ಯಲ್ಲ, ಈ ಪೂಜಾ ಚಿಕ್ಕಿ ಹಾಗೆ ಸುಂದ್ರಿ ಆಂಟಿ ಊಟ ನೋಡಿ ಸಾಕು ಸಾಕಾಗೋಗಿತ್ತು, ನಮ್ಮ ಲ್ಯಾಬಲ್ಲಿ ಸೈನ್ಸ್ ಟೀಚರ್ ಎಕ್ಸ್ಪೆರಿಮೆಂಟ್ ಮಾಡ್ತಾರಲ್ಲ ಆ ರೀತಿ ಇರ್ತಿತ್ತು ಅಂದಾಗ ಈ ಕಡೆ ಪೂಜಾ ಅಂತೂ ಏನೋ ಗುಂಡಣ್ಣ ಅದು ಮಾಡ್ಕೊಡು ಚಿಕ್ಕಿ ಇದು ಮಾಡ್ಕೊಡು ಚಿಕ್ಕಿ ಅಂತ ಬರ್ತೀಯನ್ ಮುಂದೆ ಬಾ, ಸರಿಯಾಗಿ ಮಾಡ್ತೀನಿ ನಿನಗೆ ಅಂತಿದ್ರೆ, ಅಯ್ಯೋ ಗುಂಡಣ್ಣ ಅಂತ ತಪ್ಪಂತೂ ಮಾಡೋಕೆ ಹೋಗ್ಬೇಡ, ಆಮೇಲೆ ನಮ್ಮ ಕತೆ ಅಷ್ಟೇನೆ ಅಂತ ಹೇಳಿ ಧರ್ಮ ಅಂಕಲ್ ಕೂಡ ಜೋಕ್ ಮಾಡ್ತಾರೆ. ಎಲ್ಲ ಕೂಡ ನಗ್ತಾ ಇದ್ರೆ ತನ್ವಿ ಮಾತ್ರ ಹಾಗೆ ಇರ್ತಾರೆ. ಏನಿದು ತನ್ವಿ ಈ ರೀತಿ ಇದೆಯಲ್ಲಮ್ಮ, ಯಾವಾಗಲೂ ಕೂಡ ಸುಂದ್ರಿ ಅಕ್ಕ ಹಾಗೆ ಪೂಜಾ ಕಾಲು ಎಳಿಬೇಕು ಅಂತಾನೆ ಕಾಯ್ತಾ ಇರ್ತಿದ್ದೆ, ಆದರೆ ಇವತ್ತೇನು ಇಷ್ಟು ಸೈಲೆಂಟ್ ಆಗಿದೆಯಾ ಅಂತ ಭಾಗ್ಯವರು ಕೇಳ್ತಾರೆ. ಈ ಕಡೆ ಕುಸುಮ ಅವರು ಫೋನ್ ತಗೋಟಿಲ್ವಲ್ಲ ಅದಕ್ಕೋಸ್ಕರ ಈ ರೀತಿ ಇದ್ದಾಳೆ ಅಂದಾಗ, ನಾನೇನು ಅದಕ್ಕೋಸ್ಕರ ಅಲ್ಲ, ನಾನೇನು ನಿಮ್ಮ ರೀತಿ ನಾನು ಹೇಳಿದ್ದೆ ಆಗಬೇಕು ಅಂತ ಹಠ ಮಾಡೋದಿಲ್ಲ ಅಂತ ಹೇಳಿದಾಗ ಮತ್ತಿನ್ಯಾಕು ಅಂದಾಗ ಪೂಜಾ, ಅದು ತನ್ವಿ ಯಾವುದೋ ಕೋರ್ಸ್ ತೊಗೋಬೇಕು ಕಾಲೇಜಲ್ಲಿ ಅಂದ್ಕೊಂಡಿದ್ದಾಳೆ, ನೀವು ಫೋನೇ ಕೊಡಿಸ್ಲಿಲ್ಲ ಅಲ್ವಾ, ಹಾಗಾಗಿ ಕೋರ್ಸ್ಗೆ ಅವಳನ್ನ ಜಾಯಿನ್ ಮಾಡಿಸ್ತಿರೋ ಇಲ್ವೋ, ಅದಕ್ಕೆ ಒಪ್ಪಿಗೆ ಕೊಡ್ತಿರೋ ಇಲ್ವೋ ಅಂತ ತುಂಬ ಪಿಕ್ಚರ್ ಮಾಡ್ಕೊಂಡಿದ್ದಾಳೆ ಅಂದಾಗ, ಏನಿದು ಕೋರ್ಸ್ ಅಂದಾಗ ನನ್ನ ಮೊಮ್ಮಗಳು ಕೋರ್ಸ್ ಮಾಡೋದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇರುತ್ತೆ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ನೋಡು ಕುಸುಮ, ಕೋರ್ಸ್ ಅನ್ನೋದು ತನ್ವಿಗೆ ಒಳ್ಳೇದಾಗುತ್ತೆ, ಅದು ಓದ್ನಲ್ಲಿ ಒಂದು ಭಾಗ ಅಷ್ಟೆ, ನಿಜವಾಗ್ಲೂ ಅದನ್ನೆಲ್ಲ ಮಾಡ್ಕೊಳ್ಳೋದು ಒಳ್ಳೇದಾಗತ್ತೆ, ಅದರಿಂದ ಏನೂ ಕೆಟ್ಟದಾಗೋದಿಲ್ಲ ಅಂದಾಗ ಹೌದಾ ಒಳ್ಳೇದಾಗತ್ತೆ ಅಂದರೆ ಸೇರ್ಕೋ ತನ್ವಿ, ನಾನು ನಿನಗೆ ಸೇರ್ಕೊಳ್ಳೋಕ್ಕೆ ಒಪ್ಪಿಗೆ ಕೊಡ್ತೀನಿ ಅಂತ ಕುಸುಮವ್ರು ಹೇಳ್ತಾರೆ. ಇದರಿಂದ ತನ್ವಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ನೋಡು ಭಾಗ್ಯ, ಹೋಗಿ ಅದೇನೋ ಕೋರ್ಸ್ ಅಂತೆಲ್ಲ ಹೋಗಿ ಸೇರಿಸ್ಬಿಡು ಅಂದಾಗ ಸರಿ ಆಯಿತು ಅಂತ ಭಾಗ್ಯ ಕೂಡ ಅಂತಾರೆ. ತನ್ವಿ ಖುಷಿ ಆಗಿದೆ, ಅಮ್ಮಂಗೆ ಪಪ್ಪಿ ಕೊಟ್ಟು ಅಲ್ಲಿಂದ ಖುಷಿಯಿಂದ ಹೊರಡ್ತಾರೆ. ನಂತರ ಇಲ್ಲಿ ತಾಂಡವ್ ಕೂಡ ಆಫೀಸಲ್ಲಿ ಮೀಟಿಂಗ್ ಮಾಡ್ತಿದ್ದಾರೆ. ಎಂದು ಕೂಡ ಮೀಟಿಂಗನ್ನು ಅರ್ಧಕ್ಕೆ ಡ್ರಾಪ್ ಮಾಡಿ ಲಂಚ್ಗೆ ಅಂತ ಹೋದವರಲ್ಲ ತಾಂಡವ್. ಆದರೆ ಇವತ್ತು ಹೊಟ್ಟೆ ಹಸುವಾಗ್ತದೆ, because ಬೆಳಗ್ಗೆ ಕೂಡ ತಿನ್ಕೊಂಡು ಬಂದಿಲ್ಲ. ಲಂಚ್ಗೆ ಹೋಗಿ ಬನ್ನಿ ಅಂದ ತಕ್ಷಣ ಇವರು ನಮ್ಮ ಸರ್ ತಾಂಡವ್ ಸರ್ನ ಯಾವತ್ತೂ ಕೂಡ ಲಂಚ್ಗೆಲ್ಲ ಬ್ರೇಕ್ ಕೊಟ್ಟವ್ರೆ ಅಲ್ವಲ್ಲ ಇವರು ಅಂತ ಅವ್ರಿಗೆಲ್ಲ ಆಶ್ಚರ್ಯ ಆಗುತ್ತೆ. ನಂತರ ಈ ಕಡೆ ತಾಂಡವ್ ಹೋಗಿದ್ದೆ, ಹೊಟ್ಟೆ ಹಸುವಾಗ್ತದೆ, ಎಲ್ಲಪ್ಪ ನನ್ನ ಲಂಚ್ ಬಾಕ್ಸ್ ಅಂತ ಹುಡುಕ್ತಿದ್ದಾರೆ, ಎಲ್ಲಿರುತ್ತೆ ನನ್ನ ಲಂಚ್ ಬಾಕ್ಸ್, ಬೆಳಗ್ಗೆನೆ ತಿಂಡಿ ಕತೆ ಇಲ್ಲ ನನಗೆ ಅಂತ ತಾಂಡವ್ ಕೋಪ ಮಾಡ್ಕೋತಿದ್ರೆ ಅಷ್ಟರಲ್ಲಿ ಶ್ರೇಷ್ಠ ಬಂದಿದ್ದೆ, ಹನಿ ಬೇಬಿ ಬಾಯ್ಲಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ಯಾರಾದರೂ ನೋಡಿದ್ರೆ ಏನು ತಪ್ಪು ತಿಳ್ಕೊಳ್ಳಲ್ಲ ಅಂದಾಗ ನೀನು ಸುಮ್ಮನೆ ಬಾ ಅಷ್ಟೇ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಿದ್ದೆ, ಆನ್ಲೈನಿಂದ ಫುಡ್ ಆರ್ಡರ್ ಮಾಡಿದಾಳೆ, ತಗೋ ತಾಂಡವ್ ಆನ್ಲೈನಿಂದ ಫುಡ್ ಆರ್ಡರ್ ಮಾಡಿದ್ದೀನಿ ಅಂದಾಗ ನನಗಿದೆಲ್ಲ ಇಷ್ಟ ಆಗೋದಿಲ್ಲ ಶ್ರೇಷ್ಠ, ನನಗೆ ಮನೆ ಊಟನೇ ಬೇಕು ಅಂತಾರೆ. ಮನೆ ಊಟ ಮನೆ ಊಟ ಅಂದರೆ ಏನು ಮಾತಾಡ್ತಿದ್ಯಾ ತಾಂಡವ್, ನನಗೇನು ಅದೇನು ಮಾಡೋದೇನು ಹೆಚ್ಚಾಗ್ಬಿಡೋದಿಲ್ಲ, ನಾನು M.Tech ಮಾಡ್ಕೊಂಡಿರೋಳು, MBA ಮಾಡಿರೋಳು, ನನಗೇನು ಅದೆಲ್ಲ ಕಷ್ಟ ಆಗ್ಬಿಡೋದಿಲ್ಲ, ಹಾಗಂದ ಮಾತ್ರಕ್ಕೆ ಅದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ ತಾಂಡವ್. ಅದರಲ್ಲೇನು ಚೆನ್ನಾಗಿರೋ ಹೋಟೆಲಿಂದನೇ ತರಿಸಿರೋದು ಅಂದಾಗ ಚೆನ್ನಾಗಿದೆಯೋ ಇಲ್ವೋ ನನಗದು ಬೇಡ, ಸೋಡಾ ಹಾಕ್ತಾರೆ, ನನಗಂತೂ ಊಟ ಬೇಡವೇ ಬೇಡ ಹೋಟೆಲಿಂದ ಅಂತಾರೆ. ಈ ಕಡೆ ಶ್ರೇಷ್ಠಗೆ ಫುಲ್ ಕೋಪ ಬಂದ್ಬಿಡುತ್ತೆ. ಬಟ್ ಫ್ರೆಂಡ್ ಆಡಿದ ಮಾತುಗಳನ್ನ ನೆನ್ಪು ಮಾಡ್ಕೋತಾಳೆ, ನೀನು ಈ ರೀತಿ ಮಾಡ್ತಿದ್ರೆ ಖಂಡಿತವಾಗ್ಲೂ ಅವನು ಭಾಗ್ಯ ಕಡೆ ಹೋಗ್ಬಿಡ್ತಾರೆ ನಿನ್ನ ಬಿಟ್ಟು, ಯಾಕಂದರೆ ಅವ್ರಿಗೆ ಐರನ್, ಶೂಸ್ ಪಾಲಿಶ್ ಎಲ್ಲವನ್ನ ಕೂಡ ಮಾಡಿಕೊಡ್ತಿದ್ರು ಭಾಗ್ಯ, ಆದಮೇಲೆ ನೀನು ಕೂಡ ಎಲ್ಲವನ್ನ ಕೂಡ ಫುಲ್ಫಿಲ್ ಮಾಡಬೇಕು, ಒಂಚೂರು ಹೆಚ್ಚು ಕಡಿಮೆ ಆದರೂ ಖಂಡಿತ ಅವನಿಗೆ ನೀನು ಬೇಕು ಅಂತ ಅನಿಸೋದಿಲ್ಲ ಅಂತ ನೆನಪು ಮಾಡ್ಕೋತಾಳೆ. ಹಾಗಾಗಿ ತಕ್ಷಣ ಇಲ್ಲಿ ಮನೆಗೆ ವಾಪಸ್ ಬರ್ತಿದ್ದಾಳೆ ಶ್ರೇಷ್ಠ. ಇವತ್ತು ತಾಂಡವ್ಗೋಸ್ಕರ ನಾನು ಸರ್ ಬಾಸ್ ಬೈದರೂ ಪರವಾಗಿಲ್ಲ ಅಂತ ಹೇಳಿ ಕೆಲ್ಸಕ್ಕೆ ರಜಾ ಹಾಕಿ ವಾಪಸ್ ಬಂದಿದ್ದೀನಿ. ತಾಂಡವ್ ಬರೋಕ್ಕೂ ಮುನ್ನನೇ ಎಲ್ಲ ಕಾಂಟಿನೆಂಟಲ್ ಫುಡ್ಡನ್ನು ರೆಡಿ ಮಾಡಿ ಪ್ರಿಪೇರ್ ಮಾಡಿಬಿಟ್ಟು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ಬೋದು. ಯಾವಾಗಲೂ ಅದೇ ಅನ್ನ ಸಾರು ತಿಂದು ಬೋರ್ ಆಗಿರುತ್ತೆ, ಅವನಿಗೋಸ್ಕರ ನಾನು ಕಾಂಟಿನೆಂಟಲ್ ಡಿಶ್ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಪ್ರಿಪೇರ್ ಮಾಡ್ತಿದ್ದಾರೆ. ಅತ್ತ ಕಡೆ ಭಾಗ್ಯ ಆಫೀಸ್ಗೆ ಹೋಗಬೇಕು, ಅಷ್ಟರಲ್ಲಿ ಪೂಜಾ ಕೂಡ ಇರ್ತಾರೆ. ಮತ್ತು ಪೂಜಾ ಕೆಲ್ಸಕ್ಕೆ ಹೋಗೋ ವಿಷಯ ಏನಾಯಿತು ಅಂತ ಭಾಗ್ಯ ಕೇಳ್ತಾರೆ. ಇಂಟರ್ವ್ಯೂ ಕಾಲ್ ಫಾರ್ ಆಗಿತ್ತು, ನಂಗದು ಇಷ್ಟ ಆಗಿಲ್ಲ, ಇನ್ನೊಂದಕ್ಕೆ ಅಟೆಂಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ನಡುವೆ ಭಾಗ್ಯಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗೆ ಕಾಲ್ ರಿಸೀವ್ ಮಾಡ್ತಾರೆ ಭಾಗ್ಯ. ಅದು ಕಾರ್ ಶೋರೂಮ್ ಅಂತ ಬಂದಿರುತ್ತೆ.
ಡೌನ್ ಪೇಮೆಂಟ್ ಮಾಡೋ ವಿಷಯವಾಗಿ. ಹಾಗಾಗಿ ಡೌನ್ ಪೇಮೆಂಟ್ ಮಾಡೋಕ್ಕೆ ಹೋಗ್ತಿದ್ರೆ, ಅಕ್ಕ ನೀನು ದುಡಿತಿರೋ ಸ್ಯಾಲ್ರಿ ಇಲ್ಲಿರೋರ್ನೇ ನೋಡ್ಕೊಳ್ಳೋದಕ್ಕೆ ಸಾಕಾಗೋದಿಲ್ಲ, ನೀನು ಒಬ್ಬಳೇ ದುಡಿತಿರೋದು, ಇದೆಲ್ಲ ಈಗ ಬೇಕಾ ಅಂದಾಗ ಏನು ಮಾತಾಡ್ತಿದ್ಯಾ ಪೂಜಾ, ಅವ್ರು ನನ್ನ ಅಪ್ಪ ಅಮ್ಮಂತಾರೆ, ನನ್ನ ಅತ್ತೆ ಮಾವ ಒಂದಿನ ಏನೂ ಕೇಳಲಿಲ್ಲ, ಅವ್ರು ಕೇಳಲಿಲ್ಲ ಅಂದ ಮಾತ್ರಕ್ಕೆ ನಾನು ಮಾಡದೆ ಇರಬಾರ್ದಲ್ವಾ ಅಂದಾಗ, ಎಲ್ಲ ಕೂಡ ನಿನ್ನ ಥರನೇ ಇರೋದಿಲ್ಲ ಅಕ್ಕ ಅಂದಾಗ, ಎಲ್ಲರೂ ನನ್ನ ಥರನೇ ಇರಬೇಕಾಗಿಲ್ಲ, ಒಂದು ಹೆಣ್ಮಗಳಾದರೆ ಅಷ್ಟೇ ಸಾಕು ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೋಗ್ತಾರೆ. ನಂತರ ಹಿತ ಕರ್ಕೊಂಡು ಭಾಗ್ಯ ಕಾರ್ ಶೋರೂಮ್ಗೆ ಹೋಗಿದ್ದಾರೆ. ಕಾರ್ ಶೋರೂಮ್ಗೆ ಹೋಗ್ತಿದ್ದಾಗೆ ಅಲ್ಲಿ ಡೌನ್ ಪೇಮೆಂಟ್ ಮಾಡ್ತಾರೆ. ಅದಕ್ಕೂ ಮುನ್ನಾನೇ ಹಿತ ಕೂಡ, ಭಾಗ್ಯ ಅವರೇ ನೀವು ಯೋಚನೆ ಮಾಡಿದ್ರ ರಿಸ್ಕ್ ತಗೋತಾ ಇದ್ದೀನಿ ಅಂತ ಅನ್ಸೋದಿಲ್ವ, ಇಡೀ ಬರೋ ಸೇವಿಂಗ್ಸ್ನೆಲ್ಲ ಇದಕ್ಕೆ ಸುರಿದ್ಬಿಟ್ಟಿದ್ದಾರೆ, ಆಮೇಲೆ ಹೆಚ್ಚು ಕಡಿಮೆ ಆಗಿ ಏನಾದರೂ ಬೇಕಿದ್ರೆ ಏನು ಮಾಡ್ತೀರಾ ಅಂದಾಗ, ಏನಿಲ್ಲ, ನನ್ನ ಅತ್ತೆ ಮಾವಗೆ ಅಂತ ಇನ್ನೊಂದು ಏನಿಲ್ಲ, ನನಗೆ ಅವ್ರು ಖುಷಿಯಾಗಿರಬೇಕು, ನನ್ನ ಮನೆಯವ್ರು ಖುಷಿಯಾಗಿರಬೇಕು, ನನ್ನ ರಟ್ಟೆ ಗಟ್ಟಿ ಆಗಿದೆ, ನಾನು ದುಡಿತೀನಿ ಅಂತ ಹೇಳ್ತಾರೆ. ನಂತರ ಎಲ್ಲ ಡಾಕ್ಯುಮೆಂಟ್ಸ್ ತೊಗೋತಾರೆ, ಡೌನ್ ಪೇಮೆಂಟ್ ಆಗುತ್ತೆ. ನಂತರ ಮನೆಗೆ ಬರ್ತಾರೆ. ಆ ಕಡೆ ಆಲ್ರೆಡಿ ತಾಂಡವ್ ಮನೆಗೆ ಬರೋಕ್ಕೂ ಮುನ್ನನೇ ಇಲ್ಲಿ ತನ್ನ ಮನೆಗೆ ವಾಪಸ್ ಆಗ್ತಿದ್ದಾರೆ. ಈ ಕಡೆ ಸುನಂದ್ ಅವರಂತೂ ತನ್ನ ಅಳಿಯ ವಾಪಸ್ ಬರಬೇಕು ಅಂತ ಹೇಳಿ ಭಾಗ್ಯ ಕೈಲಿ ಪೂಜೆ ಮಾಡಿಸೋಕೆ ಪ್ರತಿದಿನ ದೀಪ ಹಚ್ಚೋ ಶಾಸ್ತ್ರಕ್ಕೆ ಮುಂದಾಗ್ತಿದ್ದಾರೆ. ಆ ಒಂದು ವಿಷಯದಲ್ಲಿ ಕುಸುಮ ಮತ್ತು ಸುನಂದ್ ಅವ್ರ ನಡುವೆ ಗಲಾಟೆ ಆಗುತ್ತೆ. ಇಲ್ಲಿ ಕುಸುಮ ಅವರಂತೂ ನನ್ನ ಸೊಸೆಗೆ ಚೆನ್ನಾಗಿರ್ಬೇಕು, ಅವ್ಳು ಚೆನ್ನಾಗಿರ್ಬೇಕು ಅಂತಲೇ ನಾನು ಕೂಡ ಬಯಸೋದು, ಜೊತೆಗೆ ನನ್ನ ಮಗ ವಾಪಸ್ ಬಂದೇ ಬರ್ತಾನೆ, ನನ್ನ ಸೊಸೆ ಬದುಕು ಸರಿ ಹೋಗೇ ಹೋಗುತ್ತೆ ಅಂತ ಹೇಳ್ತಿರ್ತಾರೆ. ಆ ಕಡೆ ನನ್ನ ಮಗ ವಾಪಸ್ ಬರ್ತಾನೆ ಅಂತಿದ್ದಾಗೆ ತಾಂಡವ್ ಮನೆಗೆ ಲಗೇಜ್ ಸಮೇತ ವಾಪಸ್ ಬರ್ತಾರೆ. ವಾಪಸ್ ಬರ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಪ್ಪ ಇದು ನನ್ನ ಮಗ ವಾಪಸ್ ಬಂದ ಅಂತ. ಕುಸುಮ ಅವ್ರಿಗೆ ಖುಷಿ ಆದರೆ ಭಾಗ್ಯಗೆ ಶಾಕ್ ಆಗ್ತದೆ. ತನ್ನ ಅಪ್ಪನ ಅಪ್ಕೊಂಡಿದ್ದೆ, ನಿಮ್ಮನ್ನು ಬಿಟ್ಟು ನನ್ನಿಂದ ಬದುಕೋಕ್ಕಾಗೋದಿಲ್ಲಪ್ಪ, ನೀವು ಚೆನ್ನಾಗಿರಬೇಕು, ನಿಮ್ಮ ಜೊತೆ ನಾನು ಇರಬೇಕು ಅಂತ ಹೇಳ್ತಿದ್ದಾರೆ. ಇಂಥ ನಾಟಕ ಎಷ್ಟು ಬಾರಿ ನೋಡಿಲ್ವೋ, ಇದನ್ನೆಲ್ಲ ನಂಬೋಳಲ್ಲ ನಾನು ಅಂತ ಭಾಗ್ಯ ಹೇಳ್ತಿದ್ರೆ, ನೀನು ನಂಬದ್ರೆಷ್ಟು ಬಿಟ್ಟರೆ ಎಷ್ಟು, ನನ್ನ ಜವಾಬ್ದಾರಿ ಒಂದಷ್ಟಿದೆ, ಅದನ್ನು ಈಡೇರಿಸಬೇಕು ಅಂತ ವಾಪಸ್ ಬಂದಿದ್ದೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಭಾಗ್ಯಗೆ ಖಂಡಿತ ನಂಬಿಕೆ ಇಲ್ಲ. ಹಾಗಿದ್ರೆ ಮನೆಗೆ ಬಂದ ತಾಂಡವ್ ವಿರುದ್ಧ ನಿಜವಾಗ್ಲೂ ಕೂಡ ಭಾಗ್ಯ ಸಿಡಿದು ಹೇಳ್ತಿದ್ದಾರೆ. ಹಾಗಿದ್ರೆ ಅಲ್ಲಿಂದ ಶ್ರೇಷ್ಠ ಮತ್ತು ತಾಂಡವ್ ನಡುವೆ ಏನಾಯಿತು? ಕಾಂಟಿನೆಂಟಲ್ ಫುಡ್ ವಿಷಯವಾಗಿ ಇಬ್ರಿಗೂ ಕೂಡ ಗಲಾಟೆ ಆಯ್ತಾ? ಫೈನಲಿ ಶ್ರೇಷ್ಠಗೆ ದೊಡ್ಡ ನಮಸ್ಕಾರ ಮಾಡಿ ಗುಡ್ ಬೈ ಹೇಳಿ ತಾಂಡವ್ ಇಲ್ಲಿಗೆ ಬಂದಿದ್ದ, ಅಥವಾ ಇನ್ನೇನೋ ಸ್ಕೆಚ್ ಹಾಕೊಂಡು ಭಾಗ್ಯನ ದೂರ ಮಾಡೋದಕ್ಕೋಸ್ಕರ ತಾಂಡವ್ ಮನೆಗೆ ವಾಪಸ್ ಆಗಿದ್ದ? ಏನಾಯಿತು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.